ಪತ್ರಿಕೆ ಹಂಚುತ್ತಿದ್ದ ಹುಡುಗ ಇಂದು ಕೂಡ್ಲಿಗಿ ಪಟ್ಟಣದ ಪ್ರಥಮ ಪ್ರಜೆಯಾಗಿದ್ದಾರೆ. ಹೌದು, ಒಂದು ಕಾಲದಲ್ಲಿ ಮನೆ ಮನೆಗೆ ಪತ್ರಿಕೆ ಹಂಚುತ್ತಿದ್ದ ಹುಡುಗ ಇಂದು ಕೂಡ್ಲಿಗಿ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗುವ ಮೂಲಕ ಪಟ್ಟಣದ ಪ್ರಥಮ ಪ್ರಜೆಯಾಗಿದ್ದಾರೆ. ಪಟ್ಟಣದ ಆರನೇ ವಾರ್ಡಿನ ಸದಸ್ಯ ಕಾವಲಿ ಶಿವಪ್ಪ ನಾಯಕ ಪಟ್ಟಣ ಪಂಚಾಯತಿ ಅಧ್ಯಕ್ಷರ ಸ್ಥಾನಕ್ಕೆ ಸೋಮವಾರ ನಡೆದ ಚುನಾವಣೆಯಲ್ಲಿ ಅವಿ ಅವಿರೋಧ ಅವಿರೋಧವಾಗಿ ಆಯ್ಕೆಯಾಗುವ ಮೂಲಕ ಎಲ್ಲರ ಗಮನ ಸೆಳೆದಿದ್ದಾರೆ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸಮಾಜ ಸೇವೆಯ ಜೊತೆಗೆ ರಾಜಕೀಯ ಮಾಡುತ್ತಾ ಬಂದಿರುವ ಅವರು ತಾವು ಮುಂದೊಂದು ದಿನ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾಗಬೇಕು ಎಂಬ ಕನಸನ್ನು ಹೊತ್ತವರು. ಈ ದಾರಿಯಲ್ಲಿ ಅನೇಕ ಎಡರು ತೊಡರುಗಳನ್ನು ಎದುರಿಸಿಕೊಂಡು ರಾಜಕೀಯದಲ್ಲಿ ಮುಂದೆ ಬಂದವರು ಬಂದವರು ಶಿವಪ್ಪ ನಾಯಕ. ಎರಡು ಸಾವಿರ ಇಸವಿಯಲ್ಲಿ ನಡೆದ ಪಟ್ಟಣ ಪಂಚಾಯತಿ ಚುನಾವಣೆಯಲ್ಲಿ ಪ್ರಥಮ ಬಾರಿಗೆ ಆರನೇ ವಾರ್ಡಿನಿಂದ ಪಕ್ಷೇತರರಾಗಿ ಸ್ಪರ್ಧೆ ಮಾಡಿ ಸೋತಿದ್ದ ಅವರು ಮತ್ತೆ ಎರಡು ಸಾವಿರದ ಏಳರಲ್ಲಿ ಒಂದನೇ ವಾರ್ಡಿನಿಂದ ಕಾಂಗ್ರೆಸ್ ಪರವಾಗಿ ನಿಂತು ಚುನಾವಣೆಯಲ್ಲಿ ಗೆಲುವನ್ನು ಪಡೆಯುತ್ತಾರೆ.
ನಿಮ್ಮ ಪ್ರೆಸೈಡಿಂಗ್ ಮುಗೀತು ಸರ್.
ಅದಾದ ನಂತರ ಮತ್ತೆ ಎರಡು ಸಾವಿರದ ಹದಿಮೂರರಲ್ಲಿ ಒಂದನೇ ವಾರ್ಡಿನಿಂದಲೇ ಸೋಲನ್ನು ಕಾಣುತ್ತಾರೆ. ಆದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದ ಚುನಾವಣೆಯಲ್ಲಿ ತಮ್ಮ ಮನೆ ವ್ಯಾಪ್ತಿಯ ವಾರ್ಡ್ ಸಂಖ್ಯೆ ಏಳರಲ್ಲಿ ಸ್ಪರ್ಧೆ ಮಾಡಿ ಗೆಲುವನ್ನು ಪಡೆದು ಎರಡನೇ ಬಾರಿ ಪಟ್ಟಣ ಪಂಚಾಯತಿ ಸದಸ್ಯರಾಗಿ ಆಯ್ಕೆಯಾಗುತ್ತಾರೆ. ಪಟ್ಟಣ ಪಂಚಾಯತಿ ಎರಡನೇ ಅವಧಿಗೆ ಅಧ್ಯಕ್ಷ ಸ್ಥಾನ ಸಾಮಾನ್ಯ ವರ್ಗಕ್ಕೆ ಮೀಸಲಾಗಿ ಬರುತ್ತದೆ. ಇದರಿಂದ ಶಿವಪ್ಪ ನಾಯಕ ಅವರಲ್ಲಿ ಅಧ್ಯಕ್ಷರಾಗುವ ಕನಸು ಮತ್ತೆ ಚಿಗುರೊಡೆಯುತ್ತದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ಜೊತೆಗೆ ಬಳ್ಳಾರಿ ಲೋಕಸಭಾ ಸದಸ್ಯರಾಗಿ ಕಾಂಗ್ರೆಸ್ನ ಇ ತುಕಾರಾಂ, ಕೂಡ್ಲಿಗಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಶಾಸಕ ಡಾಕ್ಟರ್ ಶ್ರೀನಿವಾಸ್ ಎನ್ ಟಿ ಅವರಿದ್ದು, ಅವರ ಆಪ್ತ ಬಳಗದಲ್ಲಿ ಶಿವಪ್ಪ ಕೂಡ ಒಬ್ಬರಾಗಿದ್ದರು. ಇದರಿಂದ ಅಧ್ಯಕ್ಷರಾಗಲು ಶಿವಪ್ಪ ಪಕ್ಷದ ಜಿಲ್ಲಾಧ್ಯಕ್ಷರು ಸೇರಿದಂತೆ ಎಲ್ಲರ ವಿಶ್ವಾಸ ಗಳಿಸಲು ಮುಂದಾಗುತ್ತಾರೆ. ಪಟ್ಟಣ ಪಂಚಾಯಿತಿ ಪಕ್ಷದ ಸದಸ್ಯರು ಸೇರಿದಂತೆ ಕಾರ್ಯಕರ್ತರು ಹಾಗೂ ಮುಖಂಡರು ಶಿವಪ್ಪ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಲು ಮುಂದಾಗುತ್ತಾರೆ. ಇದರಿಂದ ಕಾವಲಿ ಶಿವಪ್ಪ ನಾಯಕ ಅಧ್ಯಕ್ಷರಾಗುವುದರ ಜೊತೆಗೆ ತಮ್ಮದೇ ಪಕ್ಷದ ಲೀಲಾವತಿ ಪ್ರಭಾಕರ್ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗುತ್ತಾರೆ. ಇದಕ್ಕೂ ಮೊದಲು ಅವರು ಕಾಂಗ್ರೆಸ್ ಪಕ್ಷದ ವಿವಿಧ ಹುದ್ದೆಗಳ ಜೊತೆಗೆ ಪಕ್ಷ ಸಂಘಟನೆ ಹಾಗೂ ಪ್ರತಿ ಚುನಾವಣೆಯಲ್ಲಿ ಪಕ್ಷದ ಪರವಾಗಿ ನಿಷ್ಠೆಯಿಂದ ಕೆಲಸ ಮಾಡುತ್ತಾ ಬಂದಿದ್ದಾರೆ. ಪತ್ರಿಕೆ ಹಂಚಿಕೆಯಿಂದ ಪ್ರಥಮ ಪ್ರಜೆಯಾದ ಶಿವಪ್ಪ. ತಮ್ಮ ಬಾಲ್ಯದ ದಿನಗಳಲ್ಲಿ ಬಡತನದಲ್ಲಿ ಕಳೆದ ಶಿವಪ್ಪ ತಮ್ಮ ಹದಿನಾಲ್ಕನೇ ವಯಸ್ಸಿನಿಂದಲೇ ಮನೆ ಮನೆಗೆ ಪತ್ರಿಕೆ ಹಾಕುತ್ತಾ ದಿನಸಿ ಅಂಗಡಿಗಳಲ್ಲಿ ಕೆಲಸ ಮಾಡುತ್ತಾ ಪ್ರಾಥಮಿಕ ಪ್ರೌಢಶಾಲೆ ವಿದ್ಯಾಭ್ಯಾಸ ಮುಗಿಸುತ್ತಾರೆ. ನಂತರ ಪಟ್ಟಣದ ಪದವಿ ಪೂರ್ವ ಕಾಲೇಜಿನಲ್ಲಿ ಪಿ ಯು ಸಿಯನ್ನು ಪೂರ್ಣಗೊಳಿಸಿದ ಅವರು ಪದವಿಗೆ ಸೇರುತ್ತಾರೆ. ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಜೀವನೋಪಾಯಕ್ಕಾಗಿ ಪಟ್ಟಣ ಮದಕರಿ ವೃತ್ತದಲ್ಲಿ ಶಿವ ಬುಕ್ ಸ್ಟಾಲ್ ಎಂಬ ಹೆಸರಿನ ಅಂಗಡಿ ತೆರೆದು ಪುಸ್ತಕ ವ್ಯಾಪಾರದಲ್ಲಿ ತೊಡಗಿಕೊಳ್ಳುತ್ತಾರೆ. ಇಂದಿಗೂ ಮುಂದುವರಿಸಿದ್ದಾರೆ. ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಪ್ರಥಮ ಬಾರಿಗೆ ಸಂಯುಕ್ತ ಕರ್ನಾಟಕ ಪತ್ರಿಕೆ ಏಜೆಂಟರಾಗಿ ನೇಮಕವಾಗಿ ಹತ್ತೊಂಬ ಎರಡು ಸಾವಿರದ ಇಪ್ಪತ್ತೊಂದರವರೆಗೆ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಏಜೆಂಟರಾಗಿ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರ ಎರಡು ಸ ಎರಡು ಸಾವಿರದ ಇಪ್ಪತ್ತೊಂದರವರೆಗೆ ಪತ್ರಿಕೆ ವರದಿಗಾರರಾಗಿ ಸೇವೆ ಸಲ್ಲಿಸುತ್ತಾ ಬಂದಿದ್ದರು. ಅಲ್ಲದೆ ಎರಡು ಸಾವಿರದ ಏಳರಲ್ಲಿ ಟ್ರ್ಯಾಕ್ಸೊಂದನ್ನು ಖರೀದಿ ಮಾಡಿ ಅಲ್ಲಿಂದ ಇಪ್ ಎರಡು ಸಾವಿರದ ಇಪ್ಪತ್ತೊಂದರವರೆಗೂ ದಾವಣಗೆರೆಯಿಂದ ಬಳ್ಳಾರಿವರೆಗೂ ಪತ್ರಿಕೆ ಸರಬರಾಜುದಾರರಾಗಿ ಕೆಲಸ ನಿರ್ವಹಿಸುತ್ತಾರೆ. ಇದರಿಂದ ಜನ ಇಂದಿಗೂ ಅವರನ್ನು ಪೇಪರ್ ಶಿವಣ್ಣ ಎಂದೇ ಕರೆಯುತ್ತಾರೆ. ಆದರೆ ಅವರ ತಮ್ಮ ಉಮೇಶ್ ಅವರ ಅಕಾಲಿಕ ಮರಣದಿಂದ ನೊಂದ ಶಿವಪ್ಪ ಏಜೆಂಟ್ ಹಾಗೂ ವರದಿಗಾರಿಕೆ ಎರಡನ್ನು ಬಿಟ್ಟು ಪುಸ್ತಕ ವ್ಯಾಪಾರ ಹಾಗೂ ರಾಜಕೀಯದಲ್ಲಿ ಮುಂದುವರಿದರು. ನಿರಂತರ ಪ್ರಯತ್ನ ಹಾಗೂ ಪಕ್ಷನಿಷ್ಠೆ, ಕಾರ್ಯಕ್ಷಮತೆ ನನ್ನನ್ನು ಒಂದು ಉನ್ನತ ಮಟ್ಟಕ್ಕೆ ಕರೆತಂದಿದೆ. ಇದರಲ್ಲಿ ನನ್ನ ತಾಯಿ ಸುಲೋಚನಮ್ಮ, ಸಂಬಂಧಿ ಎನ್ ಮುದ್ದಪ್ಪ, ಮಾಜಿ ಶಾಸಕ ಎನ್ ಟಿ ಬೊಮ್ಮಣ್ಣ, ತಮ್ಮ ಉಮೇಶ್, ಪತ್ನಿ ಗೀತಾ, ಅಕ್ಕ, ತಂಗಿ ಸೇರಿದಂತೆ ನನ್ನ ಸಂಬಂಧಿಗಳು, ರಾಜಕೀಯ ಮುಖಂಡರು, ಸ್ನೇಹಿತರು, ಹಿತೈಷಿಗಳು ಆಶೀರ್ವಾದ, ಸಹಕಾರ ಬಹಳಷ್ಟು ಇದೆ ಎಂದು ಶಿವಪ್ಪ ಅವರು ಎಲ್ಲರನ್ನೂ ನೆನೆಯುತ್ತಾರೆ. ಕಾವಲಿ ಶಿವಪ್ಪ ಅವರು ಅಧ್ಯಕ್ಷರಾಗಿ ಪಟ್ಟಣದ ಅಭಿವೃದ್ಧಿಗೆ ನಿರಂತರ ಪ್ರಯತ್ನ ಮಾಡಲಿ ಎಂಬುದು ನಮ್ಮದು ಕೂಡ ಒಂದು ಶುಭ ಹಾರೈಕೆ. ಅವರು ನಡೆದು ಬಂದ ದಾರಿ ಸುಗಮವಾಗಿರದೆ ಕಲ್ಲು ಮುಳ್ಳಿನಿಂದ ಕೂಡಿತ್ತು. ಆದ್ದರಿಂದ ಬಡವರ ಬಗ್ಗರ ಬಗ್ಗೆ ಅವರ ಪ್ರೀತಿ ಅಪಾರವಾಗಿರಲಿ, ಅವರ ಅಭಿವೃದ್ಧಿ ಬಡವರ ಪರವಾಗಿರಲಿ ಎಂಬುದು Kudligi News ಚಾನಲ್ ಅಭಿಲಾಷೆ.
ಓಟ್ ಹಾಕ್ತಾರ ಒಂದೇ ಸದಸ್ಯನಾಗಿಲ್ಲ, ಇಪ್ಪತ್ತು ಜನ ಸದಸ್ಯರು ಎಲ್ಲರೂ ಕೂಡ ಇವತ್ತು ಆಶೀರ್ವಾದ ಮಾಡಿದ್ದಾರೆ. ಯಾಕಂದ್ರೆ ಅನ್ಕಂಟೆಸ್ಟ್ ಆಗಿದೆ. ಹಿಂಗಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸಿ, ಇವತ್ತು ಅಭಿವೃದ್ಧಿ ಅನ್ನೋದು ನಿರಂತರವಾಗಿರ್ತತೆ, ನಿಂತ ನೀರಾಗಲ್ಲ. ಅವತ್ತಿನ ಪಾಪ್ಯುಲೇಷನ್, ಅವತ್ತಿನ ಸಂದರ್ಭಕ್ಕೆ ನಾವೆಲ್ಲರೂ ಕೂಡ ಅಭಿವೃದ್ಧಿ ಕಾರ್ಯಕ್ರಮಗಳು ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಒಂದು ವಿಷನ್ ಇಟ್ಕೊಂಡಿದ್ದೀವಿ. ಶಾಸಕರು ಮತ್ತು ಸಂಸದರು ಎಲ್ಲರೂ ಸೇರಿ ಒಂದು ವಿಷನ್ ಇಟ್ಕೊಂಡಿದೀವಿ. ನೀವು ನೋಡಿರ್ಬೋದು ಸಂಡೂರು ಪಟ್ಟಣ ಯಾವ ತರ ಒಂದು ಬ್ಯೂಟಿಫುಲ್ ಆಗಿ ಆಗಿದೆ ಅಂತ ಹೇಳಿ. ಎರಡನೇ ಕೂಡ ಗುಡ್ತಿನ ಕೂಡ ಹಂಗೆ ಅದೇ ತರ ಮಾಡಿದೀವಿ. ಎಲ್ಲನ ಪಟ್ಟಣ ಕ್ಷೇತ್ರಗಳನ್ನೆಲ್ಲ ಒಂದು ಬದುಕಿಗೆ ಬೇಕಾದಂತ ಒಂದು ವ್ಯವಸ್ಥೆ, ಕುಡಿಯ ನೀರಿರ್ಬೋದು, ಆಸ್ಪತ್ರೆ, ಲೈಟಿಂಗು, ಸ್ವಚ್ಛತೆ, ಇವು ಎಲ್ಲದು ಏನು ನಿಪ್ಲ ಅದ್ರ ಅನುಭವ ಇದೆ ನನಗೆ. ಹಿಂಗಾಗಿ ಭಗವಂತ ನನಗೆ ಮೊನ್ನೆ ನಡೆದಂತ ಒಂದು ಚುನಾವಣೆಯಲ್ಲಿ ಸಂಸದನಾಗಿ ನಾನು ಆಯ್ಕೆ ಆಗಿದ್ದೀನಿ. ಇವ್ರ ಜೊತೆಗೆ ಇದ್ಕ ನಾನೇನು ಸಂಸದನಲ್ಲ, ಅದು ಪಾರ್ಲಿಮೆಂಟ್ ಅಲ್ಲಿ ಇರುತ್ತೆ. ಆದ್ರೆ ನಾನು ಒಬ್ಬ ಫ್ಯಾಮಿಲಿ ಮೆಂಬರ್ ಆಗಿ ಕೂಡ್ಲಿಗೆ ಪಟ್ಟಣ ಪಂಚಾಯತ್ಗೆ ಬೇಕಾದಂತದ್ದು ಜೋಡಿ ಎತ್ತುಗಳು, ಶ್ರೀನಿವಾಸ ಒಂದ್ ಎತ್ತು, ನಾನೊಂದ್ ಎತ್ತು, ಜೊತೆಗೆ ಇವ್ರನ್ನೆಲ್ಲರನ್ನು ಕೂಡ ಬಂಡೆ ಕುಂದಿರ್ಸ್ಕೊಂಡು ಹೋಗಿ ಗುರಿ ಮುಟ್ಸಂತ ಕೆಲಸ ನಾನು ಪ್ರಾಮಾಣಿಕ. ಇವತ್ತು ಅದನ್ನ ಜನ ಸದ್ಬಳಕೆ ಮಾಡ್ಕೊಂಡು, ಯಾಕಂದ್ರೆ ಇವತ್ತು ಅಧ್ಯಕ್ಷರಾಗೋದು, ಉಪಾಧ್ಯಕ್ಷ, ಸಂಸದರಾಗೋದು, ಶಾಸಕರಾಗೋದು ಯಾರೋ ಒಬ್ರು ಆಗ್ತಾ ಇರ್ತಾರೆ. ಆದ್ರೆ ನಾವೆಲ್ಲರೂ ಕೂಡ ನಮ್ಮ ಜವಾಬ್ದಾರಿ ಅನ್ಕೊಂಡು ನಮ್ಮ ಒಂದು ಸಂಡೂರು ಮತ್ತು ಇದು ಯಾವಾಗ್ಲೂ ಕೂಡ ಒಡಹುಟ್ಟಿನ ಸಂಬಂಧ ಇದೆ. ಗೋರ್ಪಡೆ ಇದ್ದಾಗಿಂದ ಸಂತೋಷ ಒಡಹುಟ್ಟಿನ ಸಂಬಂಧ ಇದೆ ನಮಗೂ ನಿಮಗೂ ಕೂಡ. ಯಾವಾಗಂದ್ರೆ ಇವತ್ತು ಆ, ನಮ್ಮ ಗುಡೇಕೋಟೆ ಕ್ಷೇತ್ರ ಕೂಡ ಒಂದು ಓಬವ್ವ, ಒಣಕೆ ಓಬವ್ವನ ತವರು ಮನೆ ಆಗಿರೋದ್ರಿಂದ ನಮಗೂ ಜವಾಬ್ದಾರಿ ಇದೆ. ಹಿಂಗಾಗಿ ನಾವು ಎರಡು ಕಣ್ಣಾಗಿ ಕೂಡ್ಲಿಗಿ ಪಟ್ಟಣ ಸೇರಿದಂತೆ ಕ್ಷೇತ್ರದಲ್ಲಿ ಅಭಿವೃದ್ಧಿನ ಮಾಡ್ಲಿಕ್ಕೆ ನಾವೆಲ್ಲರೂ ಕೂಡ ನಾವು ಪಣ ತೊಟ್ಟಿದೀವಿ. ಅದಕ್ಕೆ ಎಲ್ಲರೂ ಕೂಡ ಸಹಕಾರ ಮಾಡಿ ಹೈದರಾಬಾದ್ ಕರ್ನಾಟಕದಾಗೆ ಅದು ಹಿಂದುಳಿದ ಕ್ಷೇತ್ರ, ನಮ್ದು ಕೂಡ ಹಿಂದುಳಿದ ಕ್ಷೇತ್ರ, ಅದನ್ನ ಪ್ರಗತಿಪರ ಒಂದು ಅಭಿವೃದ್ಧಿ ಒಂದು ಕ್ಷೇತ್ರ ಮಾಡ್ಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.
ಮಾಹಿತಿ ಪಡ್ಕೊಂಡು ಸಹಕಾರ ಕೊಟ್ಟು ಇವತ್ತು ಅವರ ಬ್ಯುಸಿ ಶೆಡ್ಯೂಲ್ ಕೂಡ ನಮ್ಮ ಹತ್ರ ಬೆಳಿಗ್ಗೆನೂ ಬಂದು ಮತ್ತೆ ಪ್ರತಿಭಟನೆ ಮುಗಿಸ್ಕೊಂಡು ಮತ್ತೆ ಬಂದು ನಮ್ಮ ಜೊತೆ ಆ ಎಲ್ಲರದ್ದು ಎಲ್ಲ ಸು- ಸುಸೂತ್ರವಾಗಿ ಕಾರ್ಯಸೂಚಿಗಳೆಲ್ಲ ಮಾರ್ಗಸೂಚಿಗಳು ಮುಗಿಸಿ ನಮ್ಮ ಜೊತೆಗಿದ್ದು ಎಲ್ಲ ಸಹಕಾರ ಕೊಟ್ಟಂತ ನಮ್ಮ ಸಂಸದರಾದಂಥ ತುಕಾರಾಮಣ್ಣ ಕೂಡ ಧನ್ಯವಾದ ತಿಳಿಸ್ತಾ, ಇನ್ನು ಅಭಿವೃದ್ಧಿ ವಿಷಯ, ಆ, ಊರಿನ ವಿಷಯ ಬಂದಾಗ ನಾನು ಆಗ್ಲೇ ತುಂಬಾ ಸರಿ ತುಂಬಾ ಸರಿ ಹೇಳಿದ್ದೀನಿ, ಮತ್ತೆ ಮತ್ತೆ ಹೇಳ್ತೀನಿ. ಇದು ಮುಳ್ಳಿನ ಹಾಸಿಗೆ ಮಾಡ್ಕೊಂತ್ರೋ ನೀವು ಡಿಲಕ್ಸ್ ಮಾಡ್ಕೊಂತ್ರೋ ಹಾಸಿಗೆ ಮಾಡ್ಕೊಂತ್ರೋ ಗೊತ್ತಿಲ್ಲ, ನಾನಂತೂ ನಿಮ್ಮ ತಲೆ ಮೇಲೆ ಕೂತಿರ್ತೀನಿ ಆಯ್ತಾ.
ಹೂವಿನ ಹಾಸಿಗೆ.
ಅಭಿವೃದ್ಧಿ ವಿಷಯದಲ್ಲಂತೂ ಯಾವ ಇನ್ಫ್ಲೂಯೆನ್ಸ್ ಆಗಿರ್ಬೋದು, ಯಾವುದೇ ನಾನು ನಾನು ಮಾ ಯಾರ ಮಾತು ಕೇಳೋದಿಲ್ಲ. ಕಾಲಿಗೆ ಗೆಜ್ಜೆ ಕಟ್ಕೊಂಡು ತಿರುಗ್ತಾ ಇದೀವಿ, ಅದ್ರ ಪರವಾಗಿ ಅದಕ್ಕೆ ನೀವು ಬರಬೇಕು ಯಾವುದೇ ಕಾರಣಕ್ಕೂ. ಈಗ ಎಲೆಕ್ಷನ್ ಅಧ್ಯಕ್ಷರಾಯ್ತು, ಮುಗೀತು. ನೆಕ್ಸ್ಟ್ ಈಗ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲ ಸದಸ್ಯರನ್ನು ಪರಿಗಣನೆ ತಗೊಂಡು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಸರ್ವ ಅಭಿವೃದ್ಧಿಗೆ ತಾವುಗಳು ಸಹಕಾರ ನೀಡಬೇಕು. ನಿಮಗೆ ಎಲ್ಲ ರೀತಿ ಸಹಕಾರ ನಮ್ಗೆ ಸಿಗ್ತದೆ. ಅದಕ್ಕೋಸ್ಕರ ಈ ದಿನದಲ್ಲಿ ನಿಮ್ಮ ಜೊತೆಗೆ ಎಲ್ಲ ನಮ್ಮ ಇಪ್ಪತ್ತು ಪ- ಪಟ್ಟಣ ಪಂಚಾಯತಿ ಸದಸ್ಯರನ್ನು ನಾನು ತುಂಬ ಹೃದಯದಿಂದ ಅಭಿನಂದಿಸ್ತೇನೆ. ಮತ್ತೆ ನಮ್ಮೆಲ್ಲ ಕಾಂಗ್ರೆಸ್ ಮುಖಂಡರು, ಎಲ್ಲ ಹಿರಿಯ ಮುಖಂಡರಾದ ನಮ್ಮ ಮಾಜಿ ಮಂತ್ರಿಗಳಾದ ಎನ್ ಎಂ ನಬಿ ಅವ್ರಿಗೂ, ಅವ್ರ ಮಗ ಎನ್ ಎಂ ನೂರಿ ಅವ್ರಿಗೂ, ಮತ್ತೆ ಎಲ್ಲ ನಮ್ಮ ಸದಸ್ಯರು, ಕಾಂಗ್ರೆಸ್ ಹಿರಿಯ ಮುಖಂಡರೆಲ್ಲ ಇವತ್ತು ನಮ್ಮ ಜೊತೆಗೆ ಬಂದಿದ್ದಾರೆ. ಇವತ್ತು ಅವರೆಲ್ಲರಿಗೂ ನಮ್ಮ ಈ ಒಂದು ಅಧಿಕಾರಕ್ಕೆ ಪಟ್ಟಣ ಪಂಚಾಯತ್ ಬಂದ ಬಂದಿರೋ ಕಾರಣೀಭೂತರ ಅವ್ರಿಗೆಲ್ಲರಿಗೂ ನಾನು ಆ, ಧನ್ಯವಾದ ತಿಳಿಸ್ತೀನಿ. ಮತ್ತೆ ಅಭಿವೃದ್ಧಿಗೆ ತಾವು ಎಲ್ಲ ರೀತಿ ಸಹಕಾರ ಕೊಡಬೇಕು. ಇಲ್ಲಿ ನಿಮ್ಗೆಲ್ಲ ಗೊತ್ತಿದೆ, ತುಂಬಾ ತುಂಬಾ ಮೂಲಭೂತ ಸೌಕರ್ಯಗಳ ಕೊರತೆ ಇವತ್ತು ಎದ್ದು ಕಾಣ್ತಾ ಇದೆ. ಒಬ್ರು ಇಲ್ಲಿ ಒಂದು ಅಧಿಕಾರಿ ಬಂದು ಇಲ್ಲಿ ವಾಸ ಮಾಡಕ್ಕೆ, ಇಲ್ಲಿ ಬರಕ್ಕೆ ರೆಡಿ ಇಲ್ಲ ಇಂಥ ಒಂದ್ರಲ್ಲಿ. ಇದನ್ನ ಸೂಕ್ಷ್ಮವಾಗಿ ನಾನು ಆ, ಇದನ್ನ ಅಬ್ಸರ್ವ್ ಮಾಡಿದ್ದೀನಿ. ಮತ್ತೆ ಇದೇ ರೀತಿ ನಮ್ಮ ಸಂಸದರು ಕೂಡ ನನ್ಗೆ ಯಾವಾಗ್ಲೂ ಸಿಕ್ಕಾಗ್ಲೂ ಅಣ್ಣನ ರೀತಿ ಒಳ್ಳೆ ಮಾರ್ಗದರ್ಶಕರಾಗಿ ಇದ್ದಾರೆ. ಈಗಾಗಲೇ ಅವರು ಸುಮಾರು ವಿಷಯಗಳು ಚರ್ಚೆ ಮಾಡಿದ್ದಾರೆ. ಖಂಡಿತ ಖಂಡಿತ ಮುಂದಿನ ದಿನಗಳಲ್ಲಿ ತಮ್ಮೆಲ್ಲರ ಮಾಧ್ಯಮಗಳ ಸಹಕಾರದೊಂದಿಗೆ, ಎಲ್ಲ ಹಿರಿಯ ಮುಖಂಡರೊಂದಿಗೆ ಕೂಡ್ಲಿಗಿ ಚಿತ್ರಣನ ಬದಲಿಸಿ ಒಂದು ಅಭಿವೃದ್ಧಿಯ ಮುನ್ನಡೆಗೆ ತಗೊಳ್ಳೋದಕ್ಕೆ ಎಲ್ಲ ರೀತಿ ತಾವೆಲ್ಲ ಸಹಕಾರ ಕೊಡ್ಬೇಕಂತೇಳಿ ನಾನು ಈ ಸಂದರ್ಭ.
Thank you.